ನೋಡಿ, ಇವಾಗ ನಾನು ನಿಮಗೆ ನಾಳೆ ಶುಕ್ರವಾರ ಗೌರಿ ಪೂಜೆ ಮಾಡೋರು ಬಾಗಣದಲ್ಲಿ ಏನೇನು ಕೊಡಬೇಕಂತ ಗೊತ್ತಿಲ್ಲ ಗೊತ್ತಿಲ್ಲದೆ ಇರೋರು ಇರ್ತಾರಲ್ಲ, ಅವರಿಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ, ಫಸ್ಟಿಗೆ ಮರ ತಗೋಬೇಕು, ಎರಡು ಮರ. ಮರದಲ್ಲಿ ಕಾಯಿ ಮತ್ತು ತೊಗರಿಬೇಳೆ, ಅಕ್ಕಿ, ಉದ್ದಿನಬೇಳೆ, ಹೆಸ್ರುಬೇಳೆ, ಬೆಲ್ಲ, ಈ ಮುತ್ತೈದೆ ಕೊಡೋಂಥದ್ದು ಅರಿಶಿನ, ಕುಂಕುಮ, ಬಿಚ್ಚೋಲೆ, ಬಾಚಣಿಕೆ, ಗೊಂಬೆ ಇವೆಲ್ಲ ಬರುತ್ತೆ ನೋಡಿ, ಅಂಥದ್ದೊಂದು ಕೊಡಿ. ಆಮೇಲೆ ಒಂದು ಕೂಸದ ಕಣ, ಬಳೆ ಮತ್ತು ಎಲೆ ಅಡಿಕೆ ಮತ್ತು ದುಡ್ಡಿನ ಸಮೇತ ಕೊಡಿ. ಮತ್ತು ಹದಿನಾರು ಎಳೆ ದಾರ ಅರಿಶಿಣದ್ದೇ ಆಗ್ಬೇಕು. ಹದಿನಾರು ಎಳೆ ದಾರ ಹದಿನಾರು ಗಂಟು ಹಾಕಬೇಕು ಮದುವೆ ಆದವರು. ಮದುವೆ ಆಗಲಾರ್ದವರು ಐದು ಎಳೆ ದಾರ ಐದು ಗಂಟು ಹಾಕಬೇಕು. ಮತ್ತು ಇವೆಲ್ಲ ಏನಕ್ಕೆ ಇಡಬೇಕು ಅಂದರೆ, ಮರ ಅಂದರೆ ಮರ ಮರದಲ್ಲಿ ಬ್ರಹ್ಮದೇವರ ವಾಸ ಇರುತ್ತೆ, ಅರಿಶಿಣದಲ್ಲಿ ಗೌರಿ ವಾಸ ಇರುತ್ತೆ, ಕುಂಕುಮದಲ್ಲಿ ಲಕ್ಷ್ಮೀ ವಾಸ ಇರುತ್ತೆ, ಕನ್ನಡಿಯಲ್ಲಿ ರೂಪಲಕ್ಷ್ಮಿ ವಾಸವಾಗಿರುತ್ತಾಳೆ, ಬಾಚಣಿಕೆಯಲ್ಲಿ ಶೃಂಗಾರ ಲಕ್ಷ್ಮಿ ವಾಸವಾಗಿರ್ತಾಳೆ, ಕಾಡಿಗೆಯಲ್ಲಿ ಲಜ್ಜೆ ಲಕ್ಷ್ಮಿ ವಾಸವಾಗಿರ್ತಾಳೆ, ಅಕ್ಕಿಯಲ್ಲಿ ಶ್ರೀ ಲಕ್ಷ್ಮಿ ವಾಸ, ತೊಗರಿಬೇಳೆಯಲ್ಲಿ ಸಂತಾನ ಲಕ್ಷ್ಮಿ ವಾಸ, ಹೆಸರು ಬೇಳೆಯಲ್ಲಿ ವಿದ್ಯಾ ದೇವತೆ ವಾಸ, ವೀಳ್ಯದೆಲೆಯಲ್ಲಿ ಧನಲಕ್ಷ್ಮಿ ವಾಸ, ಅಡಿಕೆಯಲ್ಲಿ ಇಷ್ಟಲಕ್ಷ್ಮಿ, ಹಣ್ಣುಗಳಲ್ಲಿ ಜ್ಞಾನಲಕ್ಷ್ಮಿ ವಾಸ, ಬೆಲ್ಲದಲ್ಲಿ ರಸಲಕ್ಷ್ಮಿ ವಾಸ. ಹದಿನಾರು ಎಳೆ ದಾರ ಕೂಡ ಕಟ್ಕೊಂಡು ಪೂಜೆ ಮಾಡಬೇಕು. ಮತ್ತು ಈಗ ದಾರ ಕಟ್ಕೊಂಡಿರ್ತೀವಲ್ಲ, ಅದನ್ನು ಎಷ್ಟು ದಿನ ಕಟ್ಕೋಬೇಕು ಅಂದರೆ, ಗ ಗೌರಿ ಪೂಜೆ ಆಗಲಿ ಗಣೇಶ ಪೂಜೆ, ಗಣೇಶನ ಐದು ದಿನ ಕುಂದ್ರಿಸಿ ಅಂದರೆ ಐದು ದಿನ ಕಟ್ಕೋಬೇಕು. ಆಮೇಲೆ ಮೂರು ದಿನ ಕುಂದ್ರಿಸಿದ್ರೆ ಮೂರು ದಿನ, ಅವತ್ತೇ ವಿಸರ್ಜನೆ ಮಾಡೋರು ಅವತ್ತೇ ವಿಸರ್ಜನೆ ಮಾಡಿ ಕಟ್ಟಿ ಬಿಡ್ಬೋದು. ಅದನ್ನೇನು ಮಾಡಬೇಕು ದಾರ ಅಂದರೆ, ಗಣೇಶನ ವಿಸರ್ಜನೆ ಮಾಡ್ತೀವಲ್ಲ ಗೌರಿನ ಗಣೇಶನ, ಆ ನೀರಿನಲ್ಲಿ ಬಿಟ್ಬಿಡಬೇಕು. ನೋಡಿ, ಇದ್ರದ್ದು ಮರದ ಬಾಗಿಣ ಮಾಹಿತಿ ಇಷ್ಟೇ. ಮತ್ತು ಗಣೇಶ ನಾ ಶನಿವಾರ ಕುಂದ್ರಿಸ್ತೀವಲ್ಲ, ನಾನು ತಾತನವ್ರನ್ನ ಕೇಳಿದೆ ಟೈಮಿಂಗ್ಸ್ ಯಾವಾಗ ಚೆನ್ನಾಗಿದೆ ಅಂತ. ಅವರು ಬೆಳಿಗ್ಗೆ ಬೆಳಿಗ್ಗೆ ಬ್ರಹ್ಮಿ ಮುಹೂರ್ತ ನಾಲ್ಕೂವರೆಲಿಂದ ಐದೂವರೆ ತನಕ ಚೆನ್ನಾಗೈತೆ ಅಂತ ಹೇಳಿದರು. ಮತ್ತು ಎರಡನೇ ಟೈಮಿಂಗ್ಸ್ ಯಾವಾಗಂದರೆ ಆರು ಗಂಟೆಲಿಂದ ಎಂಟು ಗಂಟೆ ಒಳಗೆ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಆಮೇಲೆ ವಿಸರ್ಜನೆ ಮಾಡುವುದು ಯಾವಾಗಂದರೆ ಇವ ಸಾಯಂಕಾಲ ಆರೂವರೆ ಮೇಲೆ ಮತ್ತು ಎಂಟು ಗಂಟೆ ಒಳಗೆ ಗಣೇಶನ ವಿಸರ್ಜನೆ ಮಾಡ್ಬೋದು. ಇಷ್ಟು ಮಾಹಿತಿ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನಗಿಷ್ಟು ಗೊತ್ತಿರೋದು ನಾನು ಹೇಳ್ಕೊಟ್ಟಿದ್ದೀನಿ. Thank you.